ನಮಸ್ಕಾರ. ಕರ್ನಾಟಕ ವಿಧಾನ ಪರಿಷತ್ ಚುನಾವಣೆ ಜೂನ್ 3ರಲ್ಲಿ ನಡೆಯಲಿರುವ ವಿಧಾನ ಪರಿಷತ್ ಪದವೀಧರರ ಚುನಾವಣೆ, ಕ್ರಮ ಸಂಖ್ಯೆ 12 ಡಾಕ್ಟರ್ ಭಾನುಪ್ರಕಾಶ್ ಅವರು ಪದವೀಧರರು ದಯವಿಟ್ಟು ಹೆಚ್ಚಿನ ಮತಗಳನ್ನು ನೀಡಿ ಜಯಶೀಲರಾಗಿ ಮುಂದೆ ಕೇಳಿಕೊಳ್ಳುತ್ತೇನೆ. ಅವರು ಜನಸೇವೆಗೋಸ್ಕರ ಮತ ನೀಡಬೇಕು, ಪದವೀಧರರಿಗೋಸ್ಕರ ಒಳ್ಳೆಯ ಕೆಲಸ ಮಾಡ್ತಾರೆ ಅನ್ನೋ ನಂಬಿಕೆಗೆ ಅವರು ಮತ ನೀಡಬೇಕು. ಈಗಿರುವ ರಾಜಕಾರಣಿಗಳು ಯಾವುದೇ ಪಕ್ಷಗಳಾಗ್ಬೋದು, ಪಕ್ಷದ ಹೆಸರೇನು ಬೇಡ, ಯಾವುದೇ ಪಕ್ಷಗಳು ಆಗ್ಬೋದು, ಪಕ್ಷಗಳು ಬಂದು ಈಗ ಜನಕ್ಕೆ ಏನು ಮಾಡಿದೆ? ಈ ಡಾಕ್ಟರ್ ಆದರೆ, ಡಾಕ್ಟರ್ಗಳಾದರೆ ಅರ್ಜೆಂಟ್ ಅಂದರೆ ಬಡವರಿಗೆ ಎಲ್ಕ ಸಹಾಯ ಮಾಡ್ತಾರೆ, ಡಾಕ್ಟ್ರನ್ನ ಗೆಲ್ಲಿಸ್ಬೇಕು. ಯಾರೋ ಬಂದು ಒಬ್ಬ ರಾಜಕಾರಣಿ ಅಂದರೆ ಎಲ್ಲ ತೊಗೊಂಡೋಗೋದು, ಅವ್ರ ಮನೇಲಿ ಇಟ್ಕೋತಾನೆ. ಪದವೀಧರರಿಗೆ ಏನು ಸಿಗುತ್ತೆ? ಎಷ್ಟೋ ಸ್ಕೂಲ್ ನಿಂತಿದೆ, ಗೌರ್ಮೆಂಟ್ ಸ್ಕೂಲೆಲ್ಲ ಹಾಳಾಗಿದೆ, ಯಾರೂ ನೋಡೋರಿಲ್ಲ. ಸದ್ಯಕ್ಕೆ ನಾನು ಟೂರ್ನಲ್ಲೇ ನಮ್ಮೂರಲ್ಲಿ ಸ್ಕೂಲಿಲ್ಲ, 12 ಮಕ್ಕಳು ಸ್ಕೂಲಿಗೆ ಬರ್ತಾಯಿಲ್ಲ. ಅಂಥದ್ರಲ್ಲಿ ಇಂಥ ಎಜುಕೇಟೆಗಳನ್ನು ನಾವು ಗೆಲ್ಲಿಸಿ ಮೇಲೆ ತಂದರೆ ಎಲ್ಲ ಮಕ್ಳಿಗೂ ಒಳ್ಳೇದಾಗುತ್ತೆ, ಊರುಗಳಿಗೂ ಒಳ್ಳೇದಾಗುತ್ತೆ, ಸ್ಕೂಲ್ಗಳಾಗುತ್ತೆ. ಈಗ ಪದವೀಧರರು ನೀವು ಓಟ್ ಹಾಕ್ತಾ ಇದ್ದೀರಾ, ನಾಳೆ ದಿನ ನಿಮ್ಗೇನೇ ಆಗಲಿ ನೋಡುವಂಥ ಕರೆದಂಥ ಬರುವಂಥ ಮನುಷ್ಯ ಇವರು, ಇಂಥವ್ರನ್ನ ಗೆಲ್ಲಿಸಿ. ನೀವು ಒಬ್ಬ ರಾಜಕಾರಣಿನ ಗೆಲ್ಲಿಸಿ ಅವರಿಂದ ಯಾರೋ ದೊಡ್ಡ ರಾಜಕಾರಣಿ ಇದ್ದಾನೆ ಅಂತ ಅವರನ್ನು ನೀವು ಗೆಲ್ಸ್ಕೊಂಡು ಬಂದರೆ ನಿಮಗೇನು ಸಿಗಲ್ಲ. ಇಲ್ಲಿ ಗಂಟೆ ನಿಮ್ಗೇನು ಸಿಗ್ತಾಯಿದೆ? ಏನೂ ಇಲ್ಲ, ಎಲ್ಲ ಬರೀ ಫ್ರೀ ಆಗಿದೆ, ಏನೂ ಸಿಗಲ್ಲ. ಪದವೀಧರರು ದಯವಿಟ್ಟು ನಿಮ್ಮಲ್ಲಿ ಮನವಿ ಏನಂದರೆ, ಡಾಕ್ಟರ್ ಭಾನುಪ್ರಕಾಶ್ ಅವರನ್ನು ಅತಿ ಹೆಚ್ಚು ಮತಗಳಿಂದ ನೀವು ಗೆಲ್ಲಿಸಿದ್ರೆ ಈ ನಮ್ಮ ಕರ್ನಾಟಕನೇ ಗೆದ್ದಂಗೆ. ಇಂಥವ್ರನ್ನ ನೀವು ಮುಂದೆ ಕರ್ಕೊಂಬರ್ಬೇಕು. ನೀವು ಯಾವುದೇ 24 ಗಂಟೆಯಲ್ಲಿ ನೀವು ಒಂದು ಫೋನ್ ಮಾಡಿದ್ರೆ ಆ ವ್ಯಕ್ತಿ ನಿಮ್ಮ ಹತ್ರ ಇರ್ತಾನೆ. ನಿಮ್ಮ ಹತ್ರ ಅಂತಲ್ಲ, ಯಾರೇ ಬಡವರಾಗಲಿ ಒಂದು ಫೋನ್ ಮಾಡಿದ್ರೆ ಅವ್ರ ಹತ್ರ ಇರ್ತಾರೆ. ಅದು ಯಾರೋ ರಾಜಕಾರಣಿ ಹಿಂದೆ ಹೋಗುವಂಥ ಪಾರ್ಟಿ ಅಲ್ಲ ಇವರು. ಯಾಕೆಂದರೆ ಇದು ಪಕ್ಷೇತರ ಅಭ್ಯರ್ಥಿ. ಇಂಥವ್ರನ್ನ ಗೆಲ್ಲಿಸಿದ್ರೆ ನಿಮಗೆ ಒಳ್ಳೆಯದು ಅಂತ ವಿಶ್ವಾಸ ಇದೆ. ಯಾಕೆಂದರೆ ಗ್ಯಾರಂಟಿ ಬರೀ ಫ್ರೀಯಾಗಿ ಎಲ್ಲರೂ ನೋವು ತಿಂತಾ ಇದ್ದಾರೆ ಇವಾಗ. ಈಗ ಉದಾಹರಣೆ ಹೇಳ್ಬೇಕಂದ್ರೆ ಕೇಂದ್ರ ಸರ್ಕಾರ ಕೊಡ್ತಾ ಇರೋದು 5 ಕೆಜಿ ಅಕ್ಕಿ ಇಲ್ಲಿರೋದು. 5 ಕೆಜಿ ಮೇಲೆ ಅಕ್ಕಿ ಎಲ್ಲಿ ಬಂದಿದೆ? ಕಾಂಗ್ರೆಸ್ ಸರ್ಕಾರ ಎಲ್ಲಿ ಕೊಟ್ಟಿದೆ? ಎಲ್ಲರೂ ಮುಗ್ಧರು ಮಾಡ್ತಾ ಇದ್ದಾರೆ ಅಷ್ಟೇ, ಹೆಸರೇನು ಅಷ್ಟೇ. ಎಲ್ಲ ಫ್ರೀ ಫ್ರೀ ಅಂತ ಏನು ಫ್ರೀ ಕೊಡ್ತಾ ಇದ್ದಾರೆ? ಎಲ್ಲ ಫ್ರೀ ಇಲ್ಲ. 5 ಕೆಜಿ ಕೊಡ್ತಾ ಇರೋದೇ ಕೇಂದ್ರ ಸರ್ಕಾರ. ಕೇಂದ್ರ ಸರ್ಕಾರ ಕೊಡ್ತಾ ಇರೋದು ಇವ್ರು ಕೊಡ್ತಾರೆ. ಇವ್ರು ಎಲ್ಲಿ ಕೊಡ್ತಾ ಇದ್ದಾರೆ? ಕಾಸು ಆಗ್ತಾಯಿದ್ದಾರೆ, ಯಾರು ಆಗ್ತಾ ಇದ್ದಾರೆ? ನಂತರ ಪುರಾವೆ ಇದೆ, ಸಾವಿರಾರು ಪುರಾವೆ ಇದೆ. ಬಸ್ ಟಿಕೆಟ್ ಒಂದು ಫ್ರೀ ಮಾಡಿಬಿಟ್ರೆ ಮನೆ ತುಂಬುತ್ತಾ? ಏನು ತುಂಬಲ್ವಲ್ಲ. ಅದರಲ್ಲಿ ಏನಿದೆ? ಏನು ಫ್ರೀ ಕೊಟ್ಟಿದ್ದಾರೆ? ಏನು ಮಾಡಿದ್ದಾರೆ? ಏನು ಮಾಡಿಲ್ಲ. ಸುಮ್ಮನೆ ನನ್ನ ಸರ್ಕಾರ ನನ್ನ ಸರ್ಕಾರ ಅಷ್ಟೇ. ಅವ್ರ ಮನೆ ಅವರ ಜನ ಅವರು ಬೆಳೆಸ್ಕೊಂಡು ಹೋಗ್ತಾ ಇದ್ದಾರೆ ಅಷ್ಟೇ. ಯಾರು ಬಡವ್ರನ್ನ ಯಾರು ಬಳಸಿಲ್ಲ. ಅದಕ್ಕೋಸ್ಕರ ನಾನು ಹೇಳ್ತೇನೆ, ಡಾಕ್ಟರ್ ಭಾನುಪ್ರಕಾಶ್ ಅವ್ರನ್ನ ಗೆಲ್ಲಿಸಿ, ಅತಿ ಹೆಚ್ಚು ಮತವನ್ನು ಗೆಲ್ಲಿಸಿ. ಮುಂದೆ ಇವ್ರು ಗೆದ್ದರು ಅಂದರೆ ಅವ್ರ ಹಿಂದೆಗಡೆ ತುಂಬ ಜನ ಗೆಲ್ಲುವಂಥ ವ್ಯಕ್ತಿಗಳು ಹುಡ್ತಾರೆ, ನಿಮಗೂ ಒಳ್ಳೇದಾಗುತ್ತೆ.
ಎಷ್ಟು ಲೀಡಲ್ಲಿ ಗೆಲ್ಬೋದು ಸರ್?
ಗೆಲ್ತಾರೆ, ಇಷ್ಟಂತ ಹೇಳೋಕ್ಕಾಗಲ್ಲ. ಮಿನಿಮಮ್ ಏನಿಲ್ಲ ಒಂದು 1000 ಮೇಲೆ, 1000 ಲೀಡಲ್ಲಿ ಗೆದ್ದೇ ಗೆಲ್ತೀವಿ.
ಏನು ಹೇಳ್ತೀರಾ ಸರ್, ಎಲ್ಲ ಪದವೀಧರ ಮತದಾರರಿಗೆ ಏನು ಹೇಳ್ತೀರಾ?
ಪದವೀಧರರಲ್ಲಿ ಒಂದೇ ಮನವಿ, ನೀವು ಯಾಕಂದರೆ ನಿಮ್ಮ ಕೈಗೆ ಯಾರು ಸಿಗ್ತಾರೋ, ಫೋನ್ ಮಾಡಿದಾಗ ಯಾರು ರಿಸೀವ್ ಮಾಡ್ತಾರೋ, ನಿಮ್ಮ ಹತ್ರ ಯಾರು ಕಷ್ಟ ಸುಖ ಅನ್ನೋಕ್ಕೆ ಯಾರು ಬರ್ತಾರೋ ಅಂಥವ್ರನ್ನ ಗೆಲ್ಲಿಸಿ.
ಅಂಥವರೇ ಗೆಲ್ಲಿಸ್ಬೇಕು. ನೀವು ರಾಜಕಾರಣಿ ಅವರಿದ್ದಾರೆ, ಇವರಿದ್ದಾರೆ, ಅವ್ರ ಕಡೆಯವರು ಇವ್ರ ಕಡೆಯವರು ಅಂತ ಗೆಲ್ಸಿದ್ರೆ ನಿಮ್ಗೇನು ಸಿಗಲ್ಲ. ಈಗ ಹೇಗಿದ್ದೀರೋ ಹಾಗೇ ಇರ್ತೀರ. ಯಾಕೆಂದರೆ ಎಲ್ಲ ಗೌರ್ಮೆಂಟ್ ಸ್ಕೂಲು ನಿಮ್ಗೆ ಗೊತ್ತಿರೋ ವಿಚಾರ. ಯಾಕೆ ಪದವೀಧರರಿಗೆಲ್ಲ ಗೊತ್ತಿದೆ, ನಾನು ಅಂತ ಹೇಳುವಂಥದ್ದು ಏನಿಲ್ಲ, ಪದವೀಧರರಿಗೆಲ್ಲರಿಗೂ ಗೊತ್ತಿದೆ. ಅದರಿಂದ ದಯವಿಟ್ಟು ಎಲ್ಲರಿಗೂ ನಾನು ನನ್ನ ಮನವಿ ಮಾಡ್ತೀನಿ, ದಯವಿಟ್ಟು ಡಾಕ್ಟರ್ ಭಾನುಪ್ರಕಾಶ್ ಅವರಿಗೆ ಮತವನ್ನು ಹಾಕಿ ಜಯಶೀಲರಾಗಿ ಮಾಡಬೇಕೆಂದು ಮನವಿ.
ತಮ್ಮ ಹೆಸರು ಸರ್?
ನನ್ನ ಹೆಸರು ಕರಿಸಿದ್ದೇಗೌಡ, ಬಾವಿಹಟ್ಟಿ ಕರಿಸಿದ್ದೇಗೌಡರು ಅಂತ, ಚನ್ನಪಟ್ಟಣ.